Bigg Boss Kannada season ಹನ್ನೆರಡರ ಮೊದಲನೇ ರನ್ನರ್ ಅಪ್ ಆಗಿರೋ ರಕ್ಷಿತಾ ಶೆಟ್ಟಿಯವರು ಬಿಗ್ ಬಾಸ್ ಮನೆಯಲ್ಲಿ ಇದ್ದಾಗ ಎಷ್ಟು ಸದ್ದು ಮಾಡ್ತಾ ಇದ್ರು, ಬಿಗ್ ಬಾಸ್ ಮನೆಯಿಂದ ಆಚೆ ಬಂದ ಬಳಿಕವೂ ಕೂಡ ಅಷ್ಟೇ ಸದ್ದನ್ನ ಮಾಡ್ತಿದ್ದಾರೆ. ಹೌದು, ಬಿಗ್ ಬಾಸ್ ಮನೆಯಲ್ಲಿ ಎರಡು ಬಾರಿ ಮನೆಯಿಂದ ಆಚೆ ಬಂದು ಮತ್ತೆ ಬಿಗ್ ಬಾಸ್ ಮನೆಗೆ ರೀ ಎಂಟ್ರಿ ಕೊಟ್ಟು ಲಕ್ಕಿ ಸ್ಪರ್ಧೆ ಎನ್ಸ್ಕೊಂಡಿರೋ ಲಕ್ಷ ರಕ್ಷಿತಾ ಶೆಟ್ಟಿಯವರು ಬಿಗ್ ಬಾಸ್ ಮನೆಯಿಂದ ಆಚೆ ಬಂದ ಬಳಿಕವೂ ಕೂಡ ಸಾಕಷ್ಟು ಆಫರ್ಗಳನ್ನ ತಮ್ಮದಾಗಿಸಿಕೊಂಡಿದ್ದಾರೆ. ಇದನ್ನ ನೋಡಿದ ನೆಟ್ಟಿಗರು ಶಬಾಷ್ ಎಂದಿದ್ದಾರೆ. ಹೌದು, ರೀಲ್ಸ್ಗಳ ಮೂಲಕ ಅತಿ ಹೆಚ್ಚು ಜನಪ್ರಿಯತೆಯನ್ನ ಪಡೆದು ಬಿಗ್ ಬಾಸ್ ಮನೆಗೆ ಕಾಲಿಟ್ಟ ರಕ್ಷಿತಾ ಇದೀಗ ಸಾಲು ಸಾಲು ಆಫರ್ಗಳನ್ನ ಪಡೆದುಕೊಂಡಿದ್ದಾರೆ. ರಿಯಾಲಿಟಿ ಶೋಗಳಲ್ಲಿ ಭಾಗವಹಿಸುವಂತಹ ಆಫರ್ ಅನ್ನು ಕೂಡ ಗಿಟ್ಟಿಸಿಕೊಂಡಿದ್ದಾರೆ. ಸ್ವತಃ ರಕ್ಷಿತಾ ಅವರೇ ಲೈವ್ ಬಂದು ತಮ್ಮ ಅಭಿಪ್ರಾಯಗಳನ್ನ ಹಂಚಿಕೊಳ್ತಿದ್ದಾರೆ. ಹೌದು, ಬೇರೆ ಯಾರೂ ಅಲ್ಲ, ರಾಜ್ ಬಿ ಶೆಟ್ಟಿ ಅವರ ಸಿನಿಮಾದಲ್ಲಿ ನಟಿಯಾಗಿಯೂ ಕೂಡ ರಕ್ಷಿತಾ ಶೆಟ್ಟಿ ಅವರು ಮುಂದಿನ ದಿನಗಳಲ್ಲಿ ಕಾಣಿಸಿಕೊಳ್ತಿದ್ದಾರೆ ಎನ್ನುವ ಮಾಹಿತಿ ಇದೀಗ ಆಚೆ ಬಂದಿದೆ. ಬಿಗ್ ಬಾಸ್ ಮನೆಯಲ್ಲಿ ಇದ್ದಾಗಲೂ ಕೂಡ ಅಶ್ವಿನಿ, ಜಾನ್ವಿ ಹಾಗೂ ರಕ್ಷಿತಾ ನಡುವೆ ಜಗಳ ಆದಾಗ ರಕ್ಷಿತಾ ಅವರು ಬಿಗ್ ಬಾಸ್ ಮನೆಯಿಂದ ಆಚೆ ಸಿಕ್ಕಾಪಟ್ಟೆ ಪಾಪ್ಯುಲಾರಿಟಿಯನ್ನ ಪಡೆದಿದ್ರು. ಆಗಲೇ ರಾಜ್ ಬಿ ಶೆಟ್ಟಿಯವರು ತನ್ನ ಮುಂದಿನ ಪ್ರಾಜೆಕ್ಟ್ನಲ್ಲಿ ರಕ್ಷಿತಾ ಶೆಟ್ಟಿಯವನ್ನ ಬಳಸಿಕೊಂಡು ಒಂದು ಮೂವಿನ ಮಾಡ್ತೀನಿ ಎಂದು ಹೇಳಿದ್ರು. ಇದೀಗ ರಕ್ಷಿತಾ ಶೆಟ್ಟಿಯವರು ಬಿಗ್ ಬಾಸ್ ಮನೆಯಿಂದ ಆಚೆ ಬಂದ ಬಳಿಕ ಈ ಒಂದು ಆಫರ್ ಅನ್ನ ರಾಜ್ ಬಿ ಶೆಟ್ಟಿಯವರು ರಕ್ಷಿತಾ ಮುಂದೆ ಇಟ್ಟಿದ್ದಾರೆ. ಇದನ್ನ ರಕ್ಷಿತಾ ಶೆಟ್ಟಿಯವರು ಕೂಡ ಒಪ್ಕೊಂಡಿದ್ದಾರೆ. ಅಷ್ಟೇ ಅಲ್ಲ, ಇಂಥ ದೊಡ್ಡ ಆಫರ್ ಅನ್ನ ಪಡೆದ ರಕ್ಷಿತಾ ಶೆಟ್ಟಿಯವರಂತೂ ಸಿಕ್ಕಾಪಟ್ಟೆ ಕುಣಿದು ಕುಪ್ಪಳಿಸಿದ್ದಾರೆ. ಒಂದು ಸಣ್ಣ ತೆರೆಯಲ್ಲಿ ಕೇವಲ ಒಂದು ರೀಲ್ಸ್ ಗಳನ್ನ ಮಾಡಿಕೊಂಡು ಇರ್ತಾ ಇದ್ದ ರಕ್ಷಿತಾ ಇದೀಗ ದೊಡ್ಡ ತೆರೆಯಲ್ಲಿ ನಟಿಸುವಂತಹ ಆಫರ್ ಅನ್ನ ಪಡೆದಿದ್ದು ರಕ್ಷಿತಾ ಅವರ ಅಭಿಮಾನಿಗಳಿಗಂತೂ ಸಿಕ್ಕಾಪಟ್ಟೆ ಖುಷಿ ನೀಡಿದೆ. ರಕ್ಷಿತಾ ಅವರು ಬಿಗ್ ಬಾಸ್ ಮನೆಯಲ್ಲಿ ಇದ್ದಾಗಲೇ ಮಾಳು ಅವರಿಗೆ ತನ್ನ ಮುಂದಿನ ಆಲ್ಬಮ್ ಸಾಂಗ್ನಲ್ಲಿ ನಾನು ಕೂಡ ನಟಿಸ್ತೀನಿ ಎಂದು ಒಂದು ಚಾನ್ಸ್ ಅನ್ನ ಕೇಳಿದ್ರು. ಇದೀಗ ಬಿಗ್ ಬಾಸ್ ಮನೆಯಿಂದ ಆಚೆ ಬಂದ ಬಳಿಕ ದೊಡ್ಡ ದೊಡ್ಡ ಮೂವಿಯಲ್ಲಿ, ರಿಯಾಲಿಟಿ ಶೋಗಳಲ್ಲಿ ರಕ್ಷಿತಾ ಶೆಟ್ಟಿ ಅವರು ಆಫರ್ನ ಪಡೆದಿರೋದನ್ನ ನೋಡಿ, ಇವರ ಬೆಳವಣಿಗೆಯನ್ನ ನೋಡಿ ಅಭಿಮಾನಿಗಳು ಸೋಷಿಯಲ್ ಮೀಡಿಯಾದಲ್ಲಿ ಇವರನ್ನ ಮೆಚ್ಚಿ ಸಾಕಷ್ಟು ಕಮೆಂಟ್ಸ್ ಮಾಡುವುದರ ಮೂಲಕ ಇವರನ್ನ ಇನ್ನಷ್ಟು ಬೆಂಬಲಿಸಿದ್ದಾರೆ. ಇತ್ತ ಗಿಲ್ಲಿ ನಟ ಅವರು ಕೂಡ ಹಲವಾರು ಆಫರ್ಗಳನ್ನ ಪಡೆದು ದೊಡ್ಡ ದೊಡ್ಡ ಮೂವಿ ಹಾಗೂ ರಿಯಾಲಿಟಿ ಶೋಗಳಲ್ಲೂ ಕೂಡ ಇನ್ಮುಂದೆ ಎಲ್ಲರ ಮುಂದೆ ಮಿಂಚಲು ರೆಡಿಯಾಗಿದ್ದಾರೆ. ಹೌದು, ಯೂಟ್ಯೂಬ್ ಮೂಲಕ ಫೇಮಸ್ ಆಗಿರುವಂತಹ ಈ ಇಬ್ಬರು ವಿನ್ನರ್ ಹಾಗೂ ರನ್ನರ್ ಅಪ್ ಆಗಿರುವಂತಹ ರಕ್ಷಿತಾ ಹಾಗೂ ಗಿಲ್ಲಿಯವರು ಸಾಲು ಸಾಲು ಆಫರ್ಗಳನ್ನ ಪಡೆದು ಇದೀಗ ಎಲ್ಲೆಡೆ ಸಿಕ್ಕಾಪಟ್ಟೆ ಸದ್ದು ಮಾಡ್ತಿದ್ದಾರೆ. ಇದರ ಬಗ್ಗೆ ನಿಮ್ಮ ಅಭಿಪ್ರಾಯವೇನು? ನೀವು ಕೂಡ ರಕ್ಷಿತಾ ಶೆಟ್ಟಿ ಹಾಗೂ ಗಿಲ್ಲಿ ಅವರ ದೊಡ್ಡ ಸ್ಕ್ರೀನಲ್ಲಿ ನೋಡಲು ಇಷ್ಟಪಡೋದಾದರೆ ತಪ್ಪದೇ ಈ ವಿಡಿಯೋಗೊಂದು ಲೈಕ್ ಮಾಡಿ, ಕಮೆಂಟ್ ಮಾಡಿ ತಿಳಿಸಿ. ಇನ್ನಷ್ಟು ಬಿಗ್ ಬಾಸ್ ಕನ್ನಡ ಸೀಸನ್ ಹನ್ನೆರಡರ ಸ್ಪರ್ಧಿಗಳ ಅಪ್ಡೇಟ್ಸ್ಗಳಿಗಾಗಿ ಈ ಕೂಡಲೇ ನಮ್ಮ ಚಾನಲ್ ಅನ್ನು ಸಬ್ಸ್ಕ್ರೈಬ್ ಆಗಿ. ಧನ್ಯವಾದಗಳು ವೀಕ್ಷಕರೇ.